ಈ ದೇಶವನ್ನು ಆಳ್ತಕ್ಕಂಥ ಸಮಯದಲ್ಲಿ ಸ ನರೇಂದ್ರ ಮೋದಿಯವರು ಸಂಪೂರ್ಣವಾಗಿ ದೇಶದ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ. ಯಾಕಂದರೆ ದೇಶದ ಜನತೆ ಇವರಲ್ಲಿ ನಿರೀಕ್ಷೆ ಮಾಡ್ತಾಯಿದ್ರು ಸರಿಯಾದ ಉತ್ತರ ಕೊಡ್ತೀವಿ ಅಂತ. ಯಾಕಂದರೆ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯು ಸಹ ಭಾಳ ಸ್ಪಷ್ಟವಾಗಿ ಸರ್ಕಾರದ ಜೊತೆ ನಿಂತು, ಸೈನ್ಯ ಬಲದ ಜೊತೆ ನಿಂತು ಪಾಕಿಸ್ತಾನದವ್ರಿಗೆ ಬುದ್ಧಿ ಕಲಿಸ್ಬೇಕು, ಪುನಃ ಪಾಕಿಸ್ತಾನದವರು ಇಂಥ ಅತಾಚುರ್ಯನ ಅಚಾತುರ್ಯವನ್ನು ಮಾಡಬಾರ್ದು ಅನ್ನೋ ಅದಕ್ಕೋಸ್ಕರ ಸಂಪೂರ್ಣವಾಗಿ ಜೊತೆಗೆ ನಿಂತಾಗಲೂ ಸಹ ಇವರು ಕ್ರಮ ತೆಗೆದುಕೊಳ್ಳಿಲ್ಲ ಅಂದರೆ ಇನ್ನು ಯಾವಾಗ ತೆಗೆದುಕೊಳ್ತಾರೆ? ತಾವು ಹೇಳಿದಾಗೆ ಇಂದಿರಾ ಗಾಂಧಿಯವರಿದ್ದಾಗ ಬೇರೆ ರಾಷ್ಟ್ರದವರೆಲ್ಲರೂ ಸಾಕಷ್ಟು ರಾಷ್ಟ್ರಗಳು ಇಂದಿರಾ ಗಾಂಧಿಯವರ ಬೆಂಬಲಕ್ಕೆ ನಿಂತು, ಆದರೆ ಈ ಒಂದು ಘಟನೆಯಲ್ಲಿ ಉಗ್ರವಾದಿಗಳ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ರಷ್ಯಾ, ಫ್ರಾನ್ಸ್ ಮತ್ತು ಸೌದಿ ಅರೇಬಿಯಾ ಹೇಳ್ತೇವೆ ನಾ, ಇನ್ನು ಯಾವುದೇ ರಾಷ್ಟ್ರವೂ ಸಹ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸಿಲೋನ್, ಬಾಂಗ್ಲಾದೇಶ್, ನೇಪಾಳ್ ಅಥವಾ ಮಾಲ್ಡೀವ್ಸ್ ಯಾರೂ ಸಹ ಜೊತೆಗೆ ಬರಲಿಲ್ಲ. ನಾವು ಏಕಾಂಗಿಯಾಗಿರ್ತಕ್ಕಂಥದ್ದು ನೋಡಿದಾಗ ರಾಜನೀತಿ, ರಾಜತಾಂತ್ರಿಕ ವಿಚಾರದಲ್ಲಿ, ವಿದೇಶಾಂಗ ನೀತಿಯಲ್ಲಿ ನಾವೆಲ್ಲರೂ ಎಲ್ಲೋ ವಿಫಲರಾಗಿದ್ದೀವಿ. ರಾಹುಲ್ ಗಾಂಧಿ ಅವರು ಮೊದಲೇ ಹೇಳಿದರು, ಸಾವಿರದ ಎರಡು ಸಾವಿರದ ಹದಿನೆಂಟರಲ್ಲೇ ಹೇಳಿದರು, ಚೈನಾನ ಪಾಕಿಸ್ತಾನಕ್ಕೆ ಹತ್ರ ತರ್ತಕ್ಕಂಥ ನಿರ್ಧಾರಗಳಾಗ್ತಾ ಇದೆ ವಿದೇಶಾಂಗ ಇಲಾಖೆಯಲ್ಲಿ, ಅದು ಆಗಬಾರ್ದು ಅಂತೇಳಿ. ಆವಾಗ ಎಲ್ಲರೂ ಯಾರೂ ಸಹ ಕೇಳಲಿಲ್ಲ. ವಿದೇಶಾಂಗ ನೀತಿ ಅಂತ ಹೇಳಿದರೆ ಇರ್ತಾ ಇರೋ ಬರೋರ್ನೆಲ್ಲ ತಪ್ಕೊಂಡು ತಪ್ಕೊಂಡು ರಾಷ್ಟ್ರ ರಾಷ್ಟ್ರಗಳ ವಿವಿಧ ರಾಷ್ಟ್ರಗಳ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳನ್ನ ತಪ್ಕೊಂಡು ಅದು ವಿಷಯ ವಿದೇಶಾಂಗ ನೀತಿ ಆಗೋದಿಲ್ಲ. ಕಷ್ಟ ಕಾಲದಲ್ಲಿ, ಸಂಕಷ್ಟ ಸ್ಥಿತಿಯಲ್ಲಿ ಸಮಸ್ಯೆಗಳನ್ನ ಬಗೆಸ ಬಗೆಹರಿಸೋ ಸಂದರ್ಭದಲ್ಲಿ ಯಾರ್ಯಾರು ನಮ್ಮ ಜೊತೆ ಇರ್ತಾರೆ ಅನ್ನೋದು ಭಾಳ ಮುಖ್ಯ. ಆದರೆ ಈಗ ಈಗ ನಡೆದಂಥ ಘಟನೆಯಲ್ಲಿ ಕಂಪ್ಲೀಟಾಗಿ ಐಸೋಲೇಟ್ ಆಗಿದ್ದಾರೆ ಅಂತೇಳಿ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ, ನಮ್ಮನ್ನು ಒಂದು ರೀತಿಯ ಏಕಾಂಗಿಯಾಗಿ ನಾವು ಹೋರಾಟ ಮಾಡೋ ಪರಿಸ್ಥಿತಿ ತಂದಿಟ್ಟಿದ್ದಾರೆ.
ಸರ್, ಅಂದ್ರೆ ಕದನ ವಿರಾಮ ಒಪ್ಕೊಂಡಿದ್ದು ತಪ್ಪು ಅಥವಾ ಘೋಷಿಸಿದ್ದು ತಪ್ಪು ಅಂತ ಹೇಳ್ತೀರಾ ಅಥವಾ ಇಂಥ
ಈಗ ಕದನ ವಿರಾಮ ಘೋಷಣೆ ಮಾಡಿರೋದು ತಪ್ಪು ಸರಿ ಅಂತಲ್ಲ, ಅದು ಒಳ್ಳೆಯದೇ. ಆದರೆ ಕದನ ವಿರಾಮ ನಾವು ಘೋಷಣೆ ಮಾಡಬೇಕಾಗಿತ್ತು, ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಇವರು ಘೋಷಣೆ ಮಾಡಬೇಕಾಗಿತ್ತು. ಅಮೇರಿಕಾದ ಅಧ್ಯಕ್ಷ ನಮಗೆ ಡಿಕ್ಟೇಟ್ ಮಾಡೋದೇನು ಬೇಕಾಗಿಲ್ಲ. ಅಮೇರಿಕಾದ ಅಧ್ಯಕ್ಷ ಹೇಳೋ ಕೇಳೋಂಗಿದ್ರೆ ಈಗಾಗಲೇ ಟಾರಿಫ್ ಇರ್ಬೋದು, ಟೆಸ್ಲಾ ಇರ್ಬೋದು, ಜೆಟ್ ಖರೀದಿ ವಿಚಾರದಲ್ಲಿ ಇರ್ಬೋದು, ಎಲ್ಲ ಅಮೇರಿಕನ ಅಧ್ಯಕ್ಷ ಹೇಳೋ ಥರ. ಆದರೆ ಇನ್ನು ನಾವು ವ್ಯಾಪಾರಕ್ಕೆ ಇದ್ದೀವಿ, ಈ ದೇಶ ಇದು ವ್ಯಾಪಾರಿ ದೇಶ ಅಲ್ಲ ಇದು. ಆದ್ದರಿಂದ ಸಂಪೂರ್ಣವಾಗಿ ಎಪ್ಪತ್ತೈದು ವರ್ಷಗಳ ಕಾಲ ಏನು ವಿದೇಶಾಂಗ ನೀತಿ ಇತ್ತು ಅದನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಬಾತಿ
ನಿನ್ನೆ ಮೋ ನಿನ್ನೆ ಮೋದಿ ಅವರು ರಾಷ್ಟ್ರ ಉದ್ದೇಶಿಸಿ ಭಾಷಣ ಮಾಡಿದ್ರು. ಸೊ ಅದು ಏನು ಸಂದೇಶ ಕೊಡುತ್ತೆ ಸರ್ ನಿಮ್ಮ ಪ್ರಕಾರ, ಏನಂತ ಹೇಳಿದ್ರು?
ಮೋದಿಯವರು ಬೀಸೋ ದೊಣ್ಣೆ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಒಂದು ಭಾಷಣವನ್ನು ಮಾಡಿದ್ದಾರೆ. ಅವರು ಭಾಷಣ ಮಾಡೋ ಸಂದರ್ಭದಲ್ಲಿ ಅವರು ಯಥಾಸ್ಥಿತಿ, ವಸ್ತುಸ್ಥಿತಿಯಿಂದ ದೂರ ಹೋಗ್ತಕ್ಕಂಥ ಕೆಲಸ ಯಾವತ್ತೂ ಸಹ ಮಾಡಿದ್ದಾರೆ, ಮೊನ್ನೆ ನಿನ್ನೆನೂ ಸಹ ಮಾಡಿದ್ದಾರೆ. ಅವರೇನಾದರೂ ನಿಜವಾಗ್ಲೂ ಸಹ ಈ ದೇಶದ ಪ್ರಧಾನಮಂತ್ರಿ ಜವಾಬ್ದಾರಿ ಇದೆ ಅನ್ನೋದು ಮಾಡಿದರೆ ಅವರು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗಿತ್ತು, ನರೇಂದ್ರ ಟ್ರಂಪ್ ಅವ್ರು ಹೇಳಿರೋದು ನಿಜಾನ ಸತ್ಯನಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಟ್ರಂಪ್ಗೂ ನಮ್ಮ ದೇಶಕ್ಕೂ ನಮ್ಮ ಇದು ಸಿಮ್ಲಾ ಅಗ್ರಿಮೆಂಟ್ ಏನು ಪ್ರಶ್ನೆ ಕೇಳಿದ್ರಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ ಜೂ ಜುಲೈ ಏಳನೇ ತಾರೀಕು ಸಿಮ್ಲಾ ಒಪ್ಪಂದದಲ್ಲಿ ನಾವು ಸಹಿ ಮಾಡ್ತೀವಿ. ಅದರ ಸಿಮ್ಲಾ ಒಪ್ಪಂದದ ಪ್ರಕಾರ ಯಾವುದೇ ಬೇರೆ ರಾಷ್ಟ್ರಗಳು ಈ ದ್ವಿಪಕ್ಷೀಯ ಚರ್ಚೆಯಲ್ಲಿ ಭಾಗವಹಿಸಂಗಿಲ್ಲ, ದ್ವಿಪಕ್ಷೀಯ ಸಮಸ್ಯೆಗಳಲ್ಲಿ ಭಾಗವಹಿಸಂಗಿಲ್ಲ, ಅದು ನಾವೇ ತೀರ್ಮಾನ ಮಾಡ್ಕೊಳ್ಬೇಕಾಗತ್ತೆ, ನಾವೇ ಬಗೆಹರಿಸ್ಕೊಳ್ಬೇಕಂತೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ ಇವೆಲ್ಲವನ್ನೂ ಸಹ ಮೀರಿ ಇವ್ರು ಮಾಡಿರೋದು ನೋಡಿದಾಗ ನಾವೆಲ್ಲೋ ಮಂಡಿ ಊರಿದ್ದೀವಿ ಅಂತ ಅನಿಸುತ್ತೆ.
ಸರ್, ಪದೇ ಪದೇ ಟ್ರಂಪ್ ಅವ್ರನ್ನ ತಬ್ಕೊಂಡಿದ್ರ ಪರಿಣಾಮವಾ ಸರ್ ಈ ಸರಿ ಬಾಯಿ ಮುಚ್ಕೊಂಡಿರೋ ಕಾರಣ?
ಅಲ್ಲ, ಟ್ರಂಪ್ ಸುಮ್ಮನೆ ನೀವು ಫೋಟೋ ಅಬ್ ಕಿ ಬಾರ್ ಟ್ರಂಪ್ ಟ್ರಂಪ್ ಸರ್ಕಾರ ಅಂತೆಲ್ಲ ಹೇಳಿ ಬೇರೆ ರಾಷ್ಟ್ರದ ಚುನಾವಣೆಯಲ್ಲಿ ಪಾಲ್ಗೊಂಡು ಪ್ರಚಾರ ಮಾಡಿರ್ತಕ್ಕಂಥ ಏಕೈಕ ಪ್ರಧಾನಮಂತ್ರಿ ಅಂದರೆ ಅದು ನರೇಂದ್ರ ಮೋದಿ ಅವರು. ದುರಂತ ಅದು. ಆದ್ದರಿಂದ ಇದು ಆಗಿರೋದು ತಪ್ಪು ಅನ್ನೋ ಒಪ್ಪುವುದಕ್ಕಿಂತ ಹೆಚ್ಚಾಗಿ ಏನಾಗಿದೆ ಅನ್ನೋದು ತಿಳ್ಕೊಳ್ಬೇಕು.
ಫಾರಿನ್ ಪಾಲಿಸಿಗಳು ವೀಕ್ ಆಗ್ತಿದಾವೆ ಅಂತ ಅನ್ಸುತ್ತೆ ಸರ್.
ವಿದೇಶಾಂಗ ನೀತಿ ಈಗ ನೋಡಿ, ನಮ್ಮ ವಿದೇಶಾಂಗ ನೀತಿ ಭಾಳ ಸ್ಪಷ್ಟವಾಗಿ ದೃಢವಾಗಿ ಎಪ್ಪತ್ತ ವರ್ ಎಪ್ಪತ್ತೈದು ವರ್ಷಗಳ ಕಾಲ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಅದು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಸೇರಿ ಮಾಡಿದಂಥ ವಿದೇಶಾಂಗ ನೀತಿಯನ್ನು ಇವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ಅಪ ದ್ವೇಷದ ಮೇಲೆ ಏನೋ ಮಾಡೋಕ್ಕೆ ಹೋಗಿ ನಾವು ಇಡೀ ಪ್ರಪಂಚದಲ್ಲಿ ಏಕಾಂಗಿಯಾಗಿದ್ದೀವಿ. ಇದು ಎಲ್ಲೋ ಒಂದು ವಿದೇಶಾಂಗ ನೀತಿಯಲ್ಲಿ ಭಾಳಷ್ಟು ಹಿಂದೆ ಹೋಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಆ ಭಾರತ ದೇಶದಲ್ಲಿ ಆಗ್ತಕ್ಕಂಥ ಘಟನೆ, ಪಾಕಿಸ್ತಾನದಲ್ಲಿ ಆಗ್ತಕ್ಕಂಥ ಘಟನೆ, ಇದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳೋದು ಪಾಕಿ ಅಮೇರಿಕಾದ ಅಧ್ಯಕ್ಷ, ಅಮೇರಿಕಾದ ಉಪಾಧ್ಯಕ್ಷ, ಅಮೇರಿಕಾದ ಸೆಕ್ರೆಟರಿ ಸ್ಟೇಟ್ಸ್ ಅಂತ ಹೇಳ್ತಾರೆ, ಅವ್ರು ತಗೊಳ್ಳೋದಾದರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಯಾಕೆ ಬೇಕಾಗಿದೆ, ಅದಕ್ಕೆ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಯಾಕೆ ಬೇಕಾಗಿದೆ? ಇವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ಅಪ ದ್ವೇಷದ ಮೇಲೆ ಏನೋ ಮಾಡೋಕ್ಕೆ ಹೋಗಿ ನಾವು ಇಡೀ ಪ್ರಪಂಚದಲ್ಲಿ ಏಕಾಂಗಿಯಾಗಿದ್ದೀವಿ. ಇದು ಎಲ್ಲೋ ಒಂದು ವಿದೇಶಾಂಗ ನೀತಿಯಲ್ಲಿ ಭಾಳಷ್ಟು ಹಿಂದೆ ಹೋಗಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಆ ಭಾರತ ದೇಶದಲ್ಲಿ ಆಗ್ತಕ್ಕಂಥ ಘಟನೆ, ಪಾಕಿಸ್ತಾನದಲ್ಲಿ ಆಗ್ತಕ್ಕಂಥ ಘಟನೆ, ಇದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳೋದು ಪಾಕಿ ಅಮೇರಿಕಾದ ಅಧ್ಯಕ್ಷ, ಅಮೇರಿಕಾದ ಉಪಾಧ್ಯಕ್ಷ, ಅಮೇರಿಕಾದ ಸೆಕ್ರೆಟರಿ ಸ್ಟೇಟ್ಸ್ ಅಂತ ಹೇಳ್ತಾರೆ, ಅವ್ರು ತಗೊಳ್ಳೋದಾದರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಯಾಕೆ ಬೇಕಾಗಿದೆ, ಅದಕ್ಕೆ ಪ್ರಧಾನಮಂತ್ರಿ ಪಾರ್ಲಿಮೆಂಟ್ ಯಾಕೆ ಬೇಕಾಗಿದೆ? ನಮ್ಮ ದೇಶದ ಸಾರ್ವಭೌಮತ್ವವನ್ನು ಕಾಪಾಡ್ತಕ್ಕಂಥ ಕೆಲಸ ನೂರ ನಲವತ್ತು ಕೋಟಿ ಜನ ಮಾಡ್ತಾರೆ ವಿನಃ ಅದನ್ನು ಅಮೆರಿಕ ಅಧ್ಯಕ್ಷ ಮಾಡೋದು ಬೇಕಾಗಿಲ್ಲ. ಒತ್ತಡಕ್ಕೆ ನಾವು ಯಾವತ್ತೂ ಸಹ ಮಣಿದಿರಲಿಲ್ಲ. ಹೊರ ರಾಷ್ಟ್ರಕ್ಕೆ ನಾವು ಮಣಿದಿರೋದು ನೋಡಿದಾಗ ನಾವೆಲ್ಲೋ ಮಂಡಿ ಊರಿದ್ದೀವಿ ಈ ಅಂತಾರಾಷ್ಟ್ರೀಯ ಶಕ್ತಿಗಳ ಮುಂದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಸರ್, ಇನ್ನೊಂದು ಉಗ್ರವಾದವನ್ನು ನಾವು ಹೊರಗಡೆ ಮೆಟ್ಟಿ ನಿಂತಿದ್ದೀವಿ ಈಗ ಸ್ವಲ್ಪ ಮಟ್ಟಿಗೆ, ಪಾಕಿಸ್ತಾನದ ನೆಲಗಳನ್ನು ಹೊಡೆದಾಕಿದ್ದೀವಿ. ಆದರೆ ಆಂತರಿಕವಾಗಿ ಇರುವಂಥ ಉಗ್ರವಾದವನ್ನು ತಡೆಯುವಲ್ಲಿ ಅಥವಾ ಪಹಲ್ಗಾಮಿಗೆ ಅಟ್ಯಾಕ್ ಮಾಡಿದವ್ರನ್ನ.
ಹಿಡಿಯುವಲ್ಲಿ ಫೇಲ್ ಆಗಿದ್ದೀವಿ ಅಂತ ಅನ್ಸಲ್ವಾ?
ಈಗ ಆಂತರಿಕವಾಗಿ ಇರ್ತಕ್ಕಂಥ ಉಗ್ರವಾದ ಅದು ಯಾರೋ ಬೇರೆಯವರು ಸ್ಪಾನ್ಸರ್ ಮಾಡಿರ್ತಾರೆ ವಿನಃ ಇಲ್ಲೇನು ಉಗ್ರವಾದ ಇದೆ ಅಂತ ಹೇಳಿ ಇನ್ನೂ ಎಲ್ಲೂ ಸ್ಥಾಪಿತ ಆಗಿಲ್ಲ. ಹೊರಗಡೆಯಿಂದ ಬಂದು ಇಲ್ಲಿ ಉಗ್ರವಾದ ಮಾಡ್ತಾ ಇದ್ದಂಥದ್ದು. ಈಗ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸಿಕ್ಸ್ ಇಲೆವೆನಲ್ಲಿ ಕಸಬ್ನ ಹಿಡಿದು ಯಾ ಎಲ್ಲಿಂದ ಯಾರು ಮಾಡಿದ್ರು ಉಗ್ರವಾದ ಅನ್ನೋದನ್ನು ಹೊರ ಹಾಕಿದ್ರು ಅವರು. ಈಗ ಉಗ್ ಉಗ್ರವಾದ ಪಾ ಪಹಲ್ಗಾಮಲ್ಲಿ ಇಪ್ಪತ್ತಾರು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಬ ಆ್ಯಕ್ಚುಯಲ್ ಎಲ್ ಒ ಸಿ ಅಂದರೆ ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್ ಇದೆ ನೋಡಿ, ಪಾಕಿಸ್ತಾನ್ ಬಾರ್ಡ್ರಿಂದ ಪಹಲ್ಗಾಮ್ವರೆಗೂ ಬರಬೇಕಾದ್ರೆ ಇನ್ನೂರ ನಲವತ್ತು ಕಿಲೋಮೀಟ್ರ್, ಕನಿಷ್ಠ ಹತ್ತು ದಿವಸ ಆದರೂ ಬರಬೇಕಾದ್ರೆ ನಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾಯಿತ್ತು ಅನ್ನೋ ಪ್ರಶ್ನೆ. ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಆದ್ರ ಮೇಲೆ ನಂತರ ನಾವು ಆ ಉಗ್ರವಾದಿಗಳ ತಾಣಗಳ ಮೇಲೆ ದಾಳಿ ಮಾಡೋವರೆಗೂ ಹತ್ತು ಹನ್ನೆರಡು ದಿವಸ ಆಗಿತ್ತು. ಆ ಉಗ್ರವಾದಿಗಳು ಏನಾದರು ಅಂಥೇಳಿ ಯಾರಿಗೂ ಸಹ ಗೊತ್ತಿಲ್ಲ. ಆ ಉಗ್ರವಾದಿಗಳು ಪಹಲ್ಗಾಮಲ್ಲೇ ಇದ್ದಾರಾ, ಕಾಶ್ಮೀರಲ್ಲೇ ಇದ್ದಾರಾ, ಪಾಕಿಸ್ತಾನ್ಗೆ ಹೋಗಿದ್ದಾರಾ, ಇವೆಲ್ಲವೂ ಸಹ ಚರ್ಚೆ ಆಗಬೇಕಂದ್ರೆ ನಮ್ಮ ಇಬ್ಬರು ನಾಯಕರು ಸಹ, ನಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿಯವರು ಮತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ತತ್ಕ್ಷಣವೇ ಪಾರ್ಲಿಮೆಂಟ್ನ ಸದನವನ್ನು ಕರೆದು ಅಲ್ಲಿ ಚರ್ಚೆ ಆಗಬೇಕು ಅಂತ ಹೇಳಿದ್ದಾರೆ. ಚರ್ಚೆ ಆದಾಗ ಮಾತ್ರ ಎಲ್ಲ ಸ್ಪಷ್ಟವಾಗಿ ಜನಸಾಮಾನ್ಯರಿಗೆ ಗೊತ್ತಾಗುತ್ತೆ. ಭಾರತೀಯ ಜನತಾ ಪಾರ್ಟಿಯವರು ಆಮೇ ಯಾವಾಗಲೂ ಹೇಳ್ತಾ ಇರ್ತಾರೆ, ಹಿಂದೂ ಖತ್ರೆ ಮೇ ಹೇ, ಹಿಂದೂ ಅಪಾಯದಲ್ಲಿದ್ದಾರೆ ಅಂತ ಹೇಳಿ. ಲೆಕ್ಕ ಹಾಕೊಳ್ಳಿ, ಮನಮೋಹನ್ ಸಿಂಗ್ ಅವರು ಇದ್ದಾಗ ದಾಳಿ ಆಗಿದ್ದು ಟ್ವೆಂಟಿ ಸಿಕ್ಸ್ ಇಲೆವೆನ್ ಮತ್ತು ಇನ್ನೊಂದೆಲ್ಲೋ ಒಂದು ಕಮ್ಯುನಲ್ ರೈಟ್ ಆಗಿತ್ತು. ಎರಡು ಬಿಟ್ಟರೆ ಈಗ ನರೇಂದ್ರ ಮೋದಿಯವರು ವಾಜಪೇಯಿ ಅವರು ಇದ್ದಾಗ ಕಾರ್ಗಿಲ್ ಕಾರ್ಗಿಲ್ ಯುದ್ಧ ಆದಾಗಲೂ ವಾಜಪೇಯಿ ಬಗ್ಲಿಲ್ಲ ಬಿಲ್ ಕ್ಲಿಂಟನ್ಗೆ. ಕಾರ್ಗಿಲ್ ಯುದ್ಧ ಆಯಿತು, ರಘುನಾಥ್ ಮಂದಿರ ಜಮ್ಮುನಲ್ಲಿ ರಘುನಾಥ್ ಮಂದಿರ ಮೇಲೆ ದಾಳಿ ಆಯಿತು, ಅಕ್ಷರಧಾಮ್ ಮೇಲೆ ದಾಳಿ ಆಯಿತು, ಉರಿ ವಿ ವಾಯು ವಿಮಾನ ದಳ ಒಂದು ಏರ್ ಏರ್ ಬೇಸ್ ಅಲ್ಲಾಯಿತು, ಪಠಾನ್ಕೋಟ್ ಏರ್ ಬೇಸ್ ಮೇಲೆ ಆಯಿತು, ಪುಲ್ವಾಮಾದಲ್ಲಾಯಿತು. ಇಷ್ಟೆಲ್ಲ ಆಗಿದ್ದು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿದ್ದಾಗಲೇ. ಮತ್ತು ವಾಜಪೇಯಿರವರು ಕಾರ್ಗಿಲ್ ಯುದ್ಧ ಆದಮೇಲೆ ಒಂದು ಲಕ್ಷ ಜನಕ್ಕೆ ಕ ಜ ಕಾಶ್ಮೀರಿಂದ ಹಿಡಿದು ಗುಜರಾತ್ವರೆಗೂ ಒಂದು ಲಕ್ಷ ಸೈನಿ ಸೈನಿ ಸೈನಿಕರು ಆ ಗಡಿ ಪ್ರದೇಶದಲ್ಲಿ ಒಂದೇ ಒಂದು ಗುಂಡು ಆರ್ಸೋಕ್ಕಾಗಲಿಲ್ಲ. ಆ ಇದರಲ್ಲಿ ಮರಳು ಗಾಡಿನಲ್ಲಿ ಆ ಮರಳು ಗಾಡಿನ ಹಾವು ಕಚ್ಚಿ ಸುಮಾರು ಜನ ಸತ್ತೋಗಿರ್ತಕ್ಕಂಥದ್ದು ಇತಿಹಾಸ ನೋಡಿದ್ದೀವಿ. ಆದ್ದರಿಂದ ಇವರಿಂದ ರಾಷ್ಟ್ರವನ್ನು ಕಾಪಾಡ್ತಕ್ಕಂಥ ಕೆಲಸ ಅಥವಾ ಈ ಈ ರಾಷ್ಟ್ರದ ಸಾರ್ವಭೌಮತ್ವವನ್ನು ಮತ್ತು ಪ್ರಜಾಪ್ರಭುತ್ವವನ್ನು ಕಾಪಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವ್ರ ಕೆಲ ಆಗೋದಿಲ್ಲ ಅನ್ನೋದು ಈ ಒಂದು ನಿರ್ ಇದು ಈ ಒಂದು ಘಟನೆ ಬ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾವತ್ತೂ ಸಹ ಭಾರತ ದೇಶ ಬೇರೆ ದೇಶದವರ ಒತ್ತಡಕ್ಕೆ ಯಾವತ್ತೂ ಸಹ ಮಣಿದಿರಲಿಲ್ಲ. ಮುಂದೇನಾಗುತ್ತೆ ಅನ್ನೋದಕ್ಕೆ ವಿರೋಧ ಪಕ್ಷದವರು ನಾವು ಸಹ ಬಿಡೋದಿಲ್ಲ.
ಸರಿ, ಉರಿ ಅಟ್ಯಾಕು ಪುಲ್ವಾಮಾ ಆದಾಗ ತಿರುಗಿಸಿ ರಿಟರ್ನ್ ನಾವು ಏರ್ ಸ್ಟ್ರೈಕ್ ಮಾಡಿದ್ದೀವಿ, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೀವಿ, ಇವಾಗ ಆಪರೇಷನ್ ಸಿಂಧೂರ್ ಮಾಡಿದ್ದೀವಿ. ಮುಂಬೈ ಅಟ್ಯಾಕ್ ಆದಾಗ ಕಾಂಗ್ರೆಸ್ ಯಾಕೆ ಆ ಥರದೊಂದು ಕೌಂಟರ್ ಮಾಡಲಿಲ್ಲ? ನೀವು ಅಮೆರಿಕದ ಬಳಿ ದೂರ ಹೇಳೋದಕ್ಕೆ ಮನಮೋಹನ್ ಸಿಂಗ್ ಹೋಗಿದ್ರು.
ಮುಂಬೈ
ಸೊ ಇದು
ದೂರಲ್ಲ, ಮನಮೋಹನ್ ಸಿಂಗ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದರು, ನೀವೆಲ್ಲಿ ತನಕ ಉಗ್ರವಾದವನ್ನು ನಿಲ್ಲಿಸಲ್ಲ, ನಿಮ್ಮ ಜೊತೆ ಮಾತಾಡೋದಿಲ್ಲ ಅಂಥೇಳಿ.
ನಾವು ಇದು ಪಾಕಿಸ್ ಪರ್ಪ್ರೇಟರ್ಸ್ ಅಂತ, ಅದು ಪಾಕಿಸ್ತಾನದವರ ಪ್ರೇರಿತ ಒಂದು ದಾಳಿ ಅಂತ ಹೇಳಿ ಕಸಬ್ ಹಿಡಿದು ಅವನಿಗೆ ಗಲ್ಲಿಗೆ ಹಾಕಿದ್ವಿ. ಇವ್ರು ಇಷ್ಟು ಜನ ಆಯ್ತಲ್ಲ, ಪಾರ್ಲಿಮೆಂಟು ಎಲ್ಲ ಕಡೆ ಆಯ್ತಲ್ಲ, ಯಾರನ್ನಾದ್ರೂ ಒಬ್ಬರು ಹಿಡಿದು ಹೇಳಿಸಿದಾರಾ? ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿದ್ರಿ ತಾವು, ಉರಿ ಪಠಾನ್ಕೋಟೆಲ್ಲ ಆಯಿತು ಅಂದ್ರಲ್ಲ, ಸಾವಿರ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಪಾಕಿಸ್ತಾನ ವಾರ ಆದಮೇಲೆ ಮೂವತ್ತೈದು ವರ್ಷ ಉಸಿರಾಡಲಿಲ್ಲ. ಆ ಥರ ಬುದ್ಧಿ ಕಲಿಸಿದ್ವಿ ನಾವು. ಆದರೆ ಯುದ್ಧ ಅಂತ ಘೋಷಣೆ ಮಾಡಿದಾಗ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೀವಿ. ಉಗ್ರರ ದಾಳಿ ನಡೀತಾ ಇರುತ್ತೆ, ಅದಕ್ಕೆ ಸರಿಯಾದ ಉತ್ತರವನ್ನು ಸಹ ಕೊಟ್ಟಿದ್ದೀವಿ. ಇವರು ಬಂದ ಮೇಲೆ ಇವರು ದೇಶವನ್ನು ಕಾಪಾಡ್ತಕ್ಕಂಥವ್ರು ಯಾಕೆ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಎಲ್ಲರ ಮುಂದೆನೂ ಸಹ ಇದೆ.
ಯುದ್ಧ ಮಾಡಿ ತಕ್ಕ ಪಾಠ ಕಲಿಸ್ಬೇಕಾಗಿತ್ತು ಸರ್.
ಅದಕ್ಕೋಸ್ಕರ ನಾವೆಲ್ಲರೂ ಸಹ ಪುನಃ ಪಾಕಿಸ್ತಾನ ಭಾರತ ದೇಶದ ಕಡೆಗೆ ಕಣ್ಣು ತಿರುಗಿ ನೋಡಬಾರ್ದು, ಆ ರೀತಿ ಪಾಠ ಕಲಿಸ್ತಾರೆ ಅಂತ ನಾವೆಲ್ಲ ನಿರೀಕ್ಷೆ ಮಾಡಿ ಅವ್ರ ಜೊತೆ ನಿಂತ್ವಿ, ಯಾವುದೇ ರಾಜಕಾರಣ ಇಲ್ಲದೆ. ಬಟ್ ಇವರು ಆ ಶಕ್ತಿಯನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ಲ. ಕೇವಲ ಚುನಾವಣೆಗೋಸ್ಕರ ಇವ್ರಿಗೇನಾದರೂ ಬ ತಕ್ಕನಾದ ಬುದ್ಧಿ ಕಲಿಸ್ಬೇಕು ಅಂತೇಳಿ ಇವ್ರ ಮನಸ್ಸಲ್ಲಿ ಇದ್ದಿದ್ದರೆ ಇವರು ಬಿಹಾರಲ್ಲಿ ಹೋಗಿ ಚುನಾವಣೆ ಭಾಷಣ ಮಾಡ್ತಾ ಇರಲಿಲ್ಲ, ಕೇರಳಗೆ ಹೋಗಿ ಚುನಾವಣೆ ಭಾಷಣ ಮಾಡ್ತಾ ಇರಲಿಲ್ಲ, ಬಾಂಬೆಗೆ ಬಾಲಿವುಡ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇರಲಿಲ್ಲ. ಈ ಮನುಷ್ಯ ಮ ಮಣಿಪುರ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಇವರು ಬೇ ಇನ್ನು ಬೇ ಬಾಕಿ ಕಡೆಯಲ್ಲಿ ಹೋಗ್ತಾರೆ. ಆದ್ದರಿಂದ ಸಂಪೂರ್ಣವಾಗಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ವಿಫಲರಾಗಿದ್ದಾರೆ.
ಕಾಂಗ್ರೆಸ್ ಬೆಂಬಲ ಮುಂದುವರಿಯುತ್ತಾ ಸರ್? ಅದನ್ನು ಪರಾಮರ್ಶೆ ಮಾಡ್ತೀರಾ ಸರ್?
ಪಾಕಿಸ್ತಾನದ ವಿರುದ್ಧ ಯಾವತ್ತೂ ಸಹ ಹೋರಾಟ ಮಾಡಬೇಕಂದ್ರೆ ಕಾಂಗ್ರೆಸ್ ಪಕ್ಷ ಪ್ರಬಲವಾಗಿ ನಿಲ್ಲುತ್ತೆ. ಅವರ ಉಗ್ರರ ಏನು ಹೆಡ್ ಕ್ವಾರ್ಟರ್ಸ್ ಇದೆ, ದಾಳಿಗಳಿ ಠಾಣೆಗಳಿದೆಯಲ್ಲ, ಅದನ್ನು ಮುಗಿಸೋರ್ಗೆ ಅವ್ರ ಜೊತೆ ನಾವು ಇರ್ತೀವಿ. ಆದರೆ ಇವರೆಲ್ಲ ಇಷ್ಟೆಲ್ಲ ಮಾತಾಡೋರು ಅಸರ್ ಮಸೂದ್ ಅವರ ಸಂಬಂಧಿಕರನ್ನ ಕೊಂದ್ವಿ ಅಂದರು ಅಸರ್ ಮಸೂದನ್ನು ಯಾಕೆ ಕೊಲ್ಲಕ್ಕೆ ಹೋಗಲಿಲ್ಲ, ಆಗಲಿಲ್ಲ ಇವ್ರ ಕೈಯಲ್ಲಿ. ಅದನ್ನು ಭಾಳ ಸ್ಪಷ್ಟವಾಗಿ ಏನೋ ಮಾಡೋಕ್ಕೋಗಿ ರಾಜಕೀಯ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ.
ಸರ್, ವಿಜೇಂದ್ರ ಟ್ವೀಟ್ ಮಾಡಿದ್ದಾರೆ, ಕಾಂಗ್ರೆಸ್ ಪ್ರಶಂಸೆಯನ್ನ ಗಿಟ್ಟಿಸ್ಕೊಳ್ತಾ ಇದ್ದಾವೆ.
ಅಪ್ಪ ವಿಜೇಂದ್ರ ಹತ್ರ ಕೇಳಿ ಪಾಕಿಸ್ತಾನ ಎಲ್ಲಿದೆ ಅಂತ ಫಸ್ಟು. ಹಾಂ, ಆ ಪೆಟ್ರೋಲು ಡೀಸೆಲು ಬೆಲೆ ಜಾಸ್ತಿ ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಲೆ ಜಾಸ್ತಿ ಆಗಿದೆ ಅಂತಾರೆ.
Sir,
so first ಅವರು ನರೇಂದ್ರ ಮೋದಿ ಅವ್ರ ಹತ್ರ ಕೇಳಲಿ, ಟ್ರಂಪ್ಗೆ ಯಾಕೆ ಉತ್ತರ ಕೊಟ್ಟಿಲ್ಲ ಅಂತ ಅವ್ರು ನರೇಂದ್ರ ಮೋದಿ ಹತ್ರ ಕೇಳ್ಬಿಟ್ಟು ಹೇಳಿ, ಆಮೇಲೆ ಹೇಳ್ತೇನೆ ಉತ್ತರ.
central central minister Kumaraswamy statement ಕೊಟ್ಟಿದ್ದಾರೆ ಸರ್, ಮೋದಿ ನಾಯಕತ್ವಕ್ಕೆ ಹೆದರಿ ಪಾಕಿಸ್ತಾನ ಮಂಡಿ ಊರುತ್ತೆ, ಯಾರ ಮಧ್ಯಸ್ಥಿಕೆನೂ ಅಗತ್ಯ ಇಲ್ಲ ಅಂತ.
ಈಗ ಕುಮಾರಸ್ವಾಮಿ ಅವರು ಯಾವ ಕಾರಣಕ್ಕೆ ಹೇಳಿದ್ದಾರೆ ಗೊತ್ತಿಲ್ಲ. ಮೋದಿ ಅವರು ಭಯ ಬೀಳಲಿಲ್ಲ ಅಂತ ಹೇಳಿದರೆ ನರೇ ಟ್ರಂಪ್ ಯಾಕೆ ಸೀಸ್ಫೈರ್ ಕದನ ವಿರಾಮ ಘೋಷಣೆ ಮಾಡಿದ್ರು ಅಂತ ಇವರೇ ಘೋಷಣೆ ಮಾಡ್ಬೋದಿತ್ತಲ್ಲ. ಅದು ಎರಡು ಹತ್ರ ಬರುತ್ತೆ. ನಾವು ಭಾರತ ದೇಶದ ಗೌರವವನ್ನು ಕೆಳಗಡೆ ಇಳಿಸ್ಲಿಕ್ಕೆ ನಾವು ತಯಾರಿಲ್ಲ. ಎರಡು ಅರ್ಥ ಬರುತ್ತೆ. ಟ್ರಂಪು ಕದನ ವಿರಾಮ ಘೋಷಣೆ ಮಾಡಿರೋದು ಅದೇ ನರೇಂದ್ರ ಮೋದಿ ಮಾಡಿದರೆ ಬೇರೆ ಪ್ರಶ್ನೆ ಇತ್ತು. ಪಾಕಿಸ್ತಾನ ಇಂಡಿಯಾ ಸೇರ್ ಮಾಡಿದ್ರೂ ಬೇರೆ ಇತ್ತು. ಟ್ರಂಪ್ ಮಾಡೋ ವಿಚಾರದಲ್ಲಿ ಟ್ರಂಪೇ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರನ್ನ ಸ್ವಲ್ಪ ಟ್ರಂಪ್ ಹೇಳಿಕೆನ ಓದಕ್ಕೆ ಹೇಳಿ ಡಿ ಎಚ್ ಕುಮಾರಸ್ವಾಮಿ ಅವರಿಗೆ.
ಸರ್, ಅದು ಬ್ಲಾಕ್ ಮೇಲ್ ಅಂತಾರೆ
ಬ್ಲ್ಯಾಕ್ ಮೇಲ್ ಅಲ್ಲ, ಅದು ಬೆದರಿಕೆ. ಬೆದರಿಕೆ ಹಾಕಿದ್ದಾರೆ, ನೀವು ನಮ್ಮ ಜೊತೆ ವ್ಯಾಪಾರ ಮಾಡಲ್ಲ ಅಂದರೆ ನಿಮ್ಮನ್ನು ಮುಗಿಸ್ಬಿಡ್ತೀವಿ ಅನ್ನೋ ಥರ. ಯಾರೂ ಸಹ ಈ ಥರ ಒತ್ತಡ ನಮ್ಮ ಮೇಲೆ ಹಾಕಿರಲಿಲ್ಲ ಇಡೀ ಭಾರತ ದೇಶದ ಇತಿಹಾಸದಲ್ಲಿ.